ನೋಡಿ, ತುಮಕೂರಿನ ಸರ್ಕಾರಿ ಶಾಲೆಯ ಆವರಣದಲ್ಲಿ ಪುಂಡರ ಹಾವಳಿ ಸಿಕ್ಕಾಪಟ್ಟೆ ಜಾಸ್ತಿ ಆಯ್ತು. ಅದರ ಪರಿಣಾಮ ಏನಾಗಿದೆ ಗೊತ್ತಾ? ಬಾಲಕಿಯರ ಶೌಚಾಲಯದ ಮೇಲೆ ಕಲ್ಲು ತೂರಾಟ ನಡೆಸಲಾಗಿದೆ. ಅದು ಯಾರು? ಇದೇ ಪುಂಡರು. ಸಿಕ್ಕಾಪಟ್ಟೆ ಹಾವಳಿ ಇಡ್ತಾ ಇದ್ದಾರೆ ಅಂತ ಈ ಪುಂಡ್ರು. ಸರ್ಕಾರಿ ಶಾಲೆಯ ಶೌಚಾಲಯದ ಮೇಲೆ, ಅದು ಬಾಲಕಿಯರ ಶೌಚಾಲಯದ ಮೇಲೆ ಕಲ್ಲು ತೂರಾಟ ನಡೆಸೋದು. ಇದಕ್ಕೆ ಒಬ್ಬ ವಿದ್ಯಾರ್ಥಿ ಬಂದು ಪ್ರಶ್ನೆ ಮಾಡ್ತಾನೆ, ಯಾಕೆ ಕಲ್ಲು ತೂರಾಡ್ತಿದ್ದೀರಾ ನೀವು ಅಂತ. ಎಷ್ಟೇ ತಪ್ಪು, ಗುಂಪಿನಿಂದ ಥಳಿಸ್ಬಿಟ್ಟಿದ್ದಾರೆ. ತುಮಕೂರು ಜಿಲ್ಲೆ ಚಿಕ್ಕನಾಯಕನಹಳ್ಳಿ ಗ್ರಾಮದಲ್ಲಿ ಹತ್ತನೇ ತರಗತಿ ಓದ್ತಾ ಇದ್ದ ವಿದ್ಯಾರ್ಥಿ ಪ್ರಶ್ನೆ ಮಾಡಿದವನು ಯಶವಂತ್ ಅಂತ, ಅವನ ಮೇಲೆ ಹಲ್ಲೆ ಮಾಡಿದ್ದಾರೆ. ದೊಣ್ಣೆಯಿಂದ ಯಶವಂತ್ ಮೇಲೆ ಹಲ್ಲೆ ಮಾಡಿದ್ದಾರೆ ಅನ್ನೋ ಆರೋಪ. ಹುಳಿಯಾರು ಕೆಪಿಎಸ್ ಶಾಲೆ ಆವರಣದಲ್ಲಾಗಿರೋ ಘಟನೆ ಇದು. ನೋಡಿ, ಏಳು ಜನ ಗುಂಪು, ಮಧ್ಯದಲ್ಲಿದ್ದವನೇ ಲೀಡರ್ ಅನ್ಸುತ್ತೆ. ಸಿಕ್ಕಾಪಟ್ಟೆ ಹಾವಳಿ ಇಡ್ತಾ ಇದ್ರಂತೆ ಈ ಪುಂಡರು, ಈ ಏಳು ಜನ. ನೋಡಿ, ಆ ಬಾಲಕ, ಆ ವಿದ್ಯಾರ್ಥಿ ಇದನ್ನಲ್ಲ, ಅವನು ಚಿಕಿತ್ಸೆ ಪಡ್ಕೋತಾ ಇದ್ದ ನೋಡಿ ಆಸ್ಪತ್ರೆ. ಟೆಂತ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ದ ಯಶವಂತ್ ಅಂತ ಆತನ ಹೆಸರು. ಈತ ಆ ಗುಂಪು ಬಾಲಕಿಯರ ಶೌಚಾಲಯದ ಮೇಲೆ ಕಲ್ಲು ಹಾಕಿಸಿತಾ ಇದೀರಿ ಅಂತ ಕೇಳ್ತಾನೆ ಈ ಯಶವಂತ. ಅಷ್ಟೇ, ನಿನ್ನೆ ಆಗ್ಬೇಕದೆಲ್ಲ ಅಂತ ಹೇಳಿ ಬೈದು ಹೊಡೆದು ಗಾಯ ಮಾಡ್ಬಿಟ್ಟಿದ್ದಾರೆ ಈ ಏಳು ಜನದ ಗುಂಪು. ಸದ್ಯ ಈ ವಿದ್ಯಾರ್ಥಿ ಯಶವಂತ್ ಆಸ್ಪತ್ರೆ ಟ್ರೀಟ್ಮೆಂಟ್ ತಗೊಂತಾ ಇದ್ದಾನೆ.
ಅಲ್ಲಿ ಇವತ್ತು ಶಾರದಾ ಪೂಜೆ ಇತ್ತು. ಅದಕ್ಕೆ ಅಲ್ಲೆಲ್ಲ ಶಾರದಾ ಪೂಜೆ ಎಲ್ಲ ಗ್ರ್ಯಾಂಡಾಗಿ ಮಾಡ್ತಿದ್ರು. ಹಂಗೆ ಊಟಕ್ಕೆ ಬಿಟ್ಟಿದ್ರು. ಆ ಕಾಲಿಡಾರ್ ಟೈಮಲ್ಲಿ ನಾನು ವಾಶ್ರೂಮಿಗೆ ಅಂತ ಹೋಗಿದ್ದೆ. ಅಲ್ಲಿ ಹಿಂಗೆ ಹುಡುಗರೆಲ್ಲ ಅಲ್ಲಿ ಟಾಯ್ಲೆಟ್ ಕೆಲಸ ಅಲ್ಲ, ಔಟರ್ಸ್ ಔಟರ್ಸ್ಗಳೆಲ್ಲ ಬಂದು ಕಲ್ಲು ಹೊಡಿತಿದ್ರು ಗರ್ಲ್ಸ್ ಟಾಯ್ಲೆಟ್ ರೂಮ್ ಒಳಗೆ.
ಯಾವ ಹುಡುಗರು ಅವರು? ನಿಮ್ ಕ್ಲಾಸ್ಮೇಟ್ಸ್ ಯಾರು? ಔಟರ್ಸ್.
ಯಾಕೆ ಅಣ್ಣ ಅಂತ ಕೇಳಿದ್ಕೆ ಹಂಗೆ ಹಿಂಗೆ ಅಂತ ಕೆಟ್ಟ ಮಾತು ಬೈದು ಒಂದ್ ಅಣ್ಣ ಚಾಕು ತೋರಿಸಿದ್ರು.
ಹ್ಮ್.
ನಾನು ಸುಮ್ಮನೆ ಯಾಕೆ ಅಂತ ಅಲ್ಲಿ ಗರ್ಲ್ಸ್ ಟಾಯ್ಲೆಟ್ ಹಿಂದೆ ಅಲ್ಲಿ ಕಾಲೇಜ್ ಹತ್ರ.
ಯಾವ ಜಾಗದಲ್ಲಿ ಆಗಿದ್ದೆಲ್ಲ? ಹಾ. ಹಾ.
ಅದಕ್ಕೆ ನಾನು ಅನ್ಕೊಂಡೆ ಸುಮ್ಮನೆ ಬಂದು ಊಟ ಮಾಡೋಣ ಅಂತ ಹೋದೆ.
ಹ್ಮ್.
ಅಲ್ಲಿ ಊಟ ಮಾಡತ್ತವ ಎಲ್ಲ ಎಲ್ಲ ಒಟ್ಟಿಗೆ ಓಡ್ ಬಂದ್ರು. ಹೊಡಿತಾರೆ ಅಂತ ಗೊತ್ತಾಗಿ ಅಲ್ಲಿ ಅಡಿಗೆ ಮಾಡೋ ಆಂಟಿಯವ್ರ ಹತ್ರ ಎಲ್ಲ ಹೋದೆ.
ಎಷ್ಟ್ ಜನ?
ಆಂಟಿಯರೆಲ್ಲ ಬೈದು ಸರಿಗೆ ಹೇಳ್ಬೇಕಾಗತ್ತೆ ಹಂಗೆ ಹಿಂಗೆ ಅಂತ ಬೈದಿಕ್ಕೆ ಆಮೇಲೆ ಅವರೆಲ್ಲ ಹೋದ್ರು.
ಹ್ಮ್.
ಊಟ ಮಾಡ್ಕೊಂಡು ಕ್ಲಾಸಿಗೆ ಅಂತ ಹೋಗಕ್ ಹೋಗಿದ್ದೆ. ಕಿಟಕಿ ಹತ್ರ ನಿಂತ್ಕೊಂಡು ಫ್ರೆಂಡ್ ಹತ್ರ ಮಾತಾಡ್ತಿದ್ದೆ. ಹಿಂದೆ ಹಸಿಂದ ಬಂದು ಎಲ್ಲ ಎಳ್ಕೊಂಡು ಏಳೆಂಟು ಏಳೆಂಟು ಜನ ಸೇರ್ಕೊಂಡು ಒಟ್ಟಿಗೆ ಹೊಡೆದು ನನ್ ಮಿಸ್ ಬಿಡಿಸ್ಕೊಳಕ್ ಬಂದ್ರು ಪಾಪ. ಅವರನ್ನು ತಳ್ಳಿ ನನಗ್ ಮತ್ತೆ ಹೊಡೆದು ಆಮೇಲೆ ಎಲ್ಲ ಹೋದ್ರು.
ಯಾವ್ದ್ರಿಂದ ಹೊಡೆದ್ರು?
ಅಲ್ಲಿ ಸ್ಕೂಲ್ ಹತ್ರ ಏನೋ ಟಾಯ್ಲೆಟ್ ರೂಮ್ ಹತ್ರ ಯಾರೋ ಒಂದ್ ಎಂಟು ಜನ ಮಕ್ಳು ಗಲಾಟೆ ಮಾಡ್ತಾ ಇದು ಕಲ್ಲಲ್ಲಿ ಹೊಡಿತಾ ಇದ್ರಂತೆ ಬಾತ್ರೂಮ್ಗೆ. ಹಂಗಾಗಿ ಇವ್ನು ಕೇಳಿದಾನೆ, ಯಾಕೆ ಏನು ಇದು ಯಾಕೆ ಮಾಡ್ತಿದ್ದೀರಾ ಹಿಂಗೆ, ಹೋಗ್ ಬರ್ರಿ ಅಂತ ಗಲಾಟೆ ಮಾಡಿದಕ್ಕೆ ಅವರು ಇವನ್ ಮೇಲೆ ಗಲಾಟೆ ಮಾಡಿ ಹೊಡಿಯಕ್ ಬಂದಿದ್ದಾರೆ. ಅವಾಗ ಇವ್ನು ಒಳ ಕ್ಯಾಂಪಸ್ ಒಳಗ್ ಓಡ್ ಬಂದಿದ್ದಾನೆ. ಹಂಗಾದ್ರೂನು ಅವ್ರು ಹೊರಗಡೆ ಬಂದು ಇವನ್ಗೆ ಹೊಡೆದು ಸ್ಪೈನಲ್ ಕಾರ್ಡ್ ಊದಿದೆ, ಇಲ್ಲಿಗೆ ಹೊಡೆದಿದ್ದಾರೆ, ಒಂದ್ ಎರಡ್ ಮೂರ್ ಏಟ್ ಇಲ್ಲ ಹೊಡೆದಿದ್ದಾರೆ, ತುಂಬಾ ಏಟ್ ಆಗಿದೆ.
ಎಷ್ಟ್ ಜನ ಇದ್ರು? ಯಾವ್ದ್ರಲ್ಲಿ ಹೊಡೆದ್ರು?
ಆ, ಎಂಟು ಜನ ಇದ್ರಂತೆ, ಒಂದ್ ದೊಣ್ಣೆಲಿ ಇಲ್ಲಿ ಹೊಡೆದಿದ್ದಾರೆ, ಎಂಟು ಜನ ಮಕ್ಳಂತೆ. ಅದ್ರಲ್ಲಿ ಒಬ್ಬ ಏನೋ ಹೊಡಿಲಿಲ್ವಂತೆ, ಏಳು ಜನ ಹೊಡೆದಿದ್ದಾರೆ.
ಹ್ಮ್. ಹೊಡೆದಿದ್ದಾರೆ.
ಆ ಅದೇ ದೊಣ್ಣೆಲಿ ಏನೋ ಹೊಡೆದ್ರಂತೆ.
ಯಾವ್ದ್ರಲ್ಲಿ ಹೊಡೆದ್ರು? ದೊಣ್ಣೆ.
ಆಮೇಲೆ.